ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ನಿಮಗೆ ಕೇವಲ ಏಳು ದಿನದಲ್ಲಿ ವಶೀಕರಣ ಆಗುವಂತಹ ಒಂದು ತುಂಬಾ ಸುಲಭವಾಗಿ ಮಾಡಬಹುದಾದ ತಾಂತ್ರಿಕ ಪರಿಹಾರ. ಒಂದು ಕಬ್ಬಿಣದ ಮೊಳೆಯನ್ನ ತೆಗೆದುಕೊಳ್ಳಿ, ಇಲ್ಲವೇ ಒಂದು ಕಬ್ಬಿಣದ ತಂತಿಗೆ ಒಂದು ಬೆಳ್ಳುಳ್ಳಿಯನ್ನ ಈ ರೀತಿ ಚುಚ್ಚಿ ಅದರ ಮೇಲೆ ನೀವು ವಶೀಕರಣ ಮಾಡುವ ವ್ಯಕ್ತಿ ಹೆಸರು, ನಿಮ್ಮ ಹೆಸರು ಬರೆಯಿರಿ. ನಂತರ ನಿಮ್ಮ ಕೈಯಲ್ಲಿ ಒಂದು ಹಳದಿ ಬಟ್ಟೆಯನ್ನ ತೆಗೆದುಕೊಂಡು ಅದರ ಮೇಲೆ ಇದನ್ನ ಈ ರೀತಿಯಾಗಿ ಇಟ್ಟು ಅವರ ಹೆಸರು ನಿಮ್ಮ ಹೆಸರು ಹೇಳಿ ಓಂ ನಮೋ ಕಾಮದೇವಾಯ ಇಷ್ಟ ದೇವಾಯ ಸ್ತ್ರೀ ಪುರುಷಃ ಸಮ್ಮೋಹಿನಿ ವಶೀಕರಣಂ ಕುರು ಕುರು ಸ್ವಾಹ ಈ ಮಂತ್ರವನ್ನ ಹೇಳಿ ಇದನ್ನ ಏಳು ದಿನ ನಿಮ್ಮ ಜೊತೆಯಲ್ಲೇ ಇಟ್ಟುಕೊಳ್ಳಿ, ಅವರು ವಶೀಕರಣ ಆಗುತ್ತಾರೆ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆಗೆ ಪರಿಹಾರ ಬೇಕಾದಲ್ಲಿ ಗುರೂಜಿ ಅವರನ್ನ ಸಂಪರ್ಕಿಸಿ. ಅವರು ಕೇವಲ ಒಂದೇ ದಿನದಲ್ಲಿ ನಿಮ್ಮ ಸಮಸ್ಯೆಗೆ ಪರಿಹಾರ ನೀಡುತ್ತಾರೆ.
ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಿರುವುದು ಕೇರಳದ ಅಘೋರ ಅತಂತ್ರ ವೈಶ್ಯಂ ಪೂಜಾ ವಿಧಿವಿಧಾನ. ನಿಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ನೊಂದಿದ್ದರೆ ಇವರನ್ನ ಒಮ್ಮೆ ಸಂಪರ್ಕಿಸಿ. ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದೀರಾ? ಇಷ್ಟಪಟ್ಟವರು ನಿಮ್ಮಂತೆ ವಶೀಕರಣ ಆಗಬೇಕಾ? ಲವ್ ಮ್ಯಾರೇಜ್ ಸಮಸ್ಯೆ ಆಗುತ್ತಿದೆಯೇ? ನಂಬಿದವರಿಂದ ತೊಂದರೆಯೇ? ಶಕ್ತಿಶಾಲಿ ಸ್ತ್ರೀ ಪುರುಷ ವಶೀಕರಣ ಆಗಬೇಕೇ? ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆ ಇದೆಯೇ? ಅಘೋರ ದುಷ್ಟಶಕ್ತಿ ನಿಮ್ಮನ್ನು ಕಾಡುತ್ತಿದೆಯೇ? ಚಿಂತಿಸಬೇಡಿ ವೀಕ್ಷಕರೇ, ಈ ಕೂಡಲೇ ಈ ನಂಬರ್ಗೆ ಕರೆ ಮಾಡಿ.